ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ಇವತ್ತು ಒಂದು ಹಳ್ಳಿಯಲ್ಲಿ ನಡೆದ ನಿಜವಾದ ಕಥೆಯನ್ನ ಹೇಳ್ತಾ ಇದ್ದೀನಿ. ಪೂರ್ತಿ ಕತೆ ಕೇಳಿ, ಖಂಡಿತ ಇಷ್ಟ ಆಗುತ್ತೆ. ಅದು ಪಟ್ಟಣದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿ. ಅಲ್ಲಿ ವಾಸವಿದ್ದವಳೇ ವಸುಂಧರಾ ಮತ್ತು ಅವಳ ಕುಟುಂಬ. ಇದು ವಸುಂಧರಾಳ ಕಥೆಯಾಗಿದೆ. ಅವಳ ಗಂಡನ ಹೆಸರು ರಾಜೇಶ. ಅವರ ಮದುವೆಯಾಗಿ 8 ವರ್ಷಗಳು ಕಳೆದಿದ್ದವು. ರಾಜೇಶ ಪಟ್ಟಣದಲ್ಲಿ ಸ್ವಂತ ಹೋಟೆಲ್ ನಡೆಸಿಕೊಂಡು ಜೀವನ ಸಾಗಿಸುತ್ತಿದ್ದ. ವಸುಂಧರಾ ಹಳ್ಳಿಯ ಮನೆಯಲ್ಲಿ ತನ್ನ ಅತ್ತೆಯ ಜೊತೆ, ಅಂದರೆ ಗಂಡನ ತಾಯಿಯ ಜೊತೆಯಲ್ಲಿ ಇರುತ್ತಿದ್ದಳು. ರಾಜೇಶ ಆವಾಗವಾಗ ವಾರಕ್ಕೆ ತಿಂಗಳಿಗೆ ಮನೆಗೆ ಬಂದು ಹೆಂಡತಿ ಮತ್ತು ತನ್ನ ತಾಯಿಯನ್ನು ಭೇಟಿಯಾಗಿ ಹೋಗುತ್ತಿದ್ದ. ವಸುಂಧರಾ ನೋಡಲು ತುಂಬಾ ಸುಂದರವಾಗಿ ಮೈ ಕೈ ತುಂಬಿಕೊಂಡು ಚೆನ್ನಾಗಿ ಇದ್ದಳು. ಅವಳ ಕಣ್ಣು ಮೂಗು ಹಾಲ್ಬಿಳುಪಿನ ಬಣ್ಣಕ್ಕೆ ಮನಸೋತು ರಾಜೇಶ ಯಾವುದೇ ವರದಕ್ಷಿಣೆ ಪಡೆಯದೆಯೇ ಮದುವೆಯಾಗಿದ್ದ. ಇನ್ನು ಅವಳು ಓದು ಬರಹ ಬಲ್ಲಳಾಗಿದ್ದರಿಂದ ಅವಳಿಗೆ ಸ್ಮಾರ್ಟ್ ಫೋನ್ ಬಳಸಲು ಬರುತ್ತಿತ್ತು. ಅವಳ ಗಂಡ ಅವಳ ಹುಟ್ಟುಹಬ್ಬಕ್ಕೆ 40,000 ಖರ್ಚು ಮಾಡಿ ಹೊಸ ಸ್ಮಾರ್ಟ್ ಫೋನ್ ಅನ್ನು ಗಿಫ್ಟ್ ಆಗಿ ಕೊಟ್ಟಿದ್ದ. ಮನೆಯ ಕೆಲಸಗಳನ್ನು ಮಾಡಿದ ನಂತರ ಮೊಬೈಲ್ ನೋಡುತ್ತಾ ಕುಳಿತವಳು ಹೊಟ್ಟೆ ಹಸಿದಾಗಲೇ ಎದ್ದು ಕಿಚನ್ಗೆ ಹೋಗುತ್ತಿದ್ದಳು. ಇನ್ನು ಅವಳ ಅತ್ತೆ ಕೂಡ ಅಕ್ಕಪಕ್ಕದ ಮನೆಗೆ ಹೋಗಿ ತಮ್ಮ ಗೆಳತಿಯರ ಜೊತೆ ಮಾತಾಡುತ್ತಾ ಕುಳಿತು ಬಿಡುತ್ತಿದ್ದರು. ಗಂಡ ಮನೆಯಲ್ಲಿ ಇರದೆ ಹೆಂಡತಿಗೆ ಸಮಯ ಕೊಡದ ಕಾರಣ ಒಬ್ಬಂಟಿಯಾಗಿದ್ದು ಬೇಸರದಿಂದ ಚಿಂತಿಸುತ್ತಾ ಕುಳಿತಿರುವಾಗ ವಾಟ್ಸಾಪ್ಗೆ ಟಿಕ್ ಅಂತ ಶಬ್ದ ಮಾಡುತ್ತಾ ಫೋಟೋ ಮೆಸೇಜ್ ಒಂದು ಬಂದಿತು. ಮೆಸೇಜ್ ಓದಿ ಒಂದು ಕ್ಷಣ ಅವಳ ರವಿಕೆ ಬಿಗಿಯಾಯಿತು. ಅವಳ ಮುಖದಲ್ಲಿ ಸಂತೋಷದ ಛಾಯೆ ಕೂಡ ಮೂಡಿತು. ಯಾಕೆಂದರೆ ಅವಳು ಓದಿದ್ದು ಸಾಧಾರಣ ಮೆಸೇಜ್ ಅಲ್ಲ. ಅವಳ ಕಾಲೇಜು ಗೆಳತಿಯೊಬ್ಬಳು ತನ್ನ ಗಂಡನ ಜೊತೆ ವಾಯುವಿಹಾರಕ್ಕೆ ಹೋಗಿದ್ದಳು. ಅವಳು ತನ್ನ ಗಂಡನ ಜೊತೆ ಅಪ್ಪಿಕೊಂಡು ತೆಗೆದುಕೊಂಡಿದ್ದ ಫೋಟೋವನ್ನು ಕಳಿಸಿ, ಇದು ನನ್ನ ಹ್ಯಾಪಿನೆಸ್ ಎಂದು ಬರೆದು ಕಳಿಸಿದ್ದಳು. ಗೆಳತಿಯ ಮೆಸೇಜು ನೋಡಿದ ವಸುಂಧರಾ ತನ್ನ ಗಂಡನಿಗೆ ಫೋನ್ ಮಾಡಿದಳು. ರೀ, ಇವತ್ತು ಖಂಡಿತ ಮನೆಗೆ ಬರ್ತೀರಾ ಅಲ್ವಾ ಎಂದು ನಿರಾಸೆಯಿಂದ ಕೇಳಿದಳು. ಆದರೆ ಗಂಡ ರಾಜೇಶ್ ತನ್ನ ಹೋಟೆಲ್ ಕೆಲಸದ ಗದ್ದಲದಲ್ಲಿ ಏನೇ ಸುಮ್ನೆ ಫೋನ್ ಮಾಡಿ ತಲೆ ತಿಂತೀಯಾ, ಬರ್ತೀನಿ ಫೋನ್ ಇಡು ಎಂದು ಚಿಕ್ಕ ಕೋಪದಿಂದ ಹೇಳಿ ಕರೆ ಅಂತ್ಯಗೊಳಿಸಿದ. ಇದರಿಂದ ಅವಳ ಕಣ್ಣಲ್ಲಿ ನೀರು ಜಾರಲು ಆರಂಭಿಸಿತು. ಅವಳ ದುಃಖ ಮರೆಯಲು ಮತ್ತೆ ಫೇಸ್ಬುಕ್ಕಿನಲ್ಲಿ ರೀಲ್ಸ್ ನೋಡಲು ಆರಂಭಿಸಿದಳು. ಆಗಲೇ ಕಾಲೇಜು ಗೆಳತಿಯನ್ನು ನೋಡಿದ ಅವಳು ಫೇಸ್ಬುಕ್ಕಿನಲ್ಲಿ ಕಾಲೇಜು ಗೆಳೆಯ ವಿಕ್ರಮ್ನ ಫೋಟೋ ನೋಡಿ ಕಂಗಾಲಾದಳು. ಕಂಗಾಲಾಗಲು ಕಾರಣ ಅವನ ಶರೀರ. ಕಾಲೇಜಿನಲ್ಲಿ ಒಣಕಲು ಕಡ್ಡಿಯಂತಿದ್ದ ವಿಕ್ರಮ್ ಇಂದು ಜಿಮ್ ಮಾಡಿಕೊಂಡು ಪರಾಕ್ರಮಿಯಾಗಿದ್ದ. ಅವನನ್ನು ಇವನು ಅದೇ ವಿಕ್ರಮ್ ಹೌದಾ ಇಲ್ವಾ ಎನ್ನುವ ಅನುಮಾನದಿಂದ ಸುಮಾರು ನಿಮಿಷಗಳ ಕಾಲ ವೀಕ್ಷಿಸಿದಳು. ನಂತರ ಅವನೇ ಈ ವಿಕ್ರಮ್ ಎಂದು ಕನ್ಫರ್ಮ್ ಮಾಡಿಕೊಂಡಳು. ಇನ್ನು ಅವನನ್ನು ನೋಡಿ ಸುಮ್ಮನಿರದೆ ಸೂಪರ್ ವಿಕ್ಕಿ ಅ ಹಾಯ್ ಎಂದು ಕಾಮೆಂಟ್ ಹಾಕಿದಳು. ಸಂಜೆಯಾಯಿತು. ಗಂಡ ರಾಜೇಶ ಮನೆಗೆ ಬರಲೇ ಇಲ್ಲ. ಗಂಡನಿಗೆ ಫೋನ್ ಮಾಡುವ ಧೈರ್ಯವಾಗಲಿಲ್ಲ. ಇನ್ನೇನು ಸುಮ್ಮನೆ ಊಟ ಮಾಡಿ ಸೀಲಿಂಗ್ ನೋಡುತ್ತಾ ಮಲಗಿದಳು.
ಮುಂದೆ ದಿನಗಳು ಉರುಳುತ್ತಾ ಹೋದಾಗ ವಿಕ್ಕಿ ಹಾಕಿದ್ದ ಫೋಟೋಗಳನ್ನು ನೋಡುತ್ತಾ ಸಮಯ ಕಳೆಯಲು ಆರಂಭಿಸಿದಳು. ವಿಕ್ಕಿ ದಿನಕ್ಕೊಂದು ತರಹದ ಹೊಸ ಹೊಸ ಪೋಸ್ಟ್ನೊಂದಿಗೆ ಕೈಯಲ್ಲಿ ಡಂಬಲ್ ಮತ್ತು ಜಿಮ್ ಸಾಮಗ್ರಿಗಳನ್ನು ಹಿಡಿದು ಫೋಟೋಗಳನ್ನು ಹಾಕುತ್ತಿದ್ದನು. ಅದೆಲ್ಲವನ್ನೂ ನೋಡುತ್ತಾ ವಸುಂಧರಾ ಮನಸ್ಸಿನಲ್ಲಿಯೇ ಸಂತಸಪಡುತ್ತಿದ್ದಳು. ವಿಕ್ಕಿ ಪ್ರತಿದಿನ ಬೆಳಗಿನ ಉಪಹಾರ ಮಾಡುತ್ತಿದ್ದದ್ದು ರಾಜೇಶನ ಹೋಟೆಲಿನಲ್ಲಿ. ರಾಜೇಶ ವಿಕ್ಕಿಯ ಆತ್ಮೀಯನೂ ಮತ್ತು ಗೆಳೆಯನೂ ಆಗಿದ್ದ. ವಿಕ್ಕಿ ರಾಜೇಶನ ಅಂಗಡಿಯಲ್ಲಿ ಲೆಕ್ಕವನ್ನು ಬರೆದಿದ್ದ. ರಾಜೇಶ ಮಾಡುವ ಅಡುಗೆ ಪದಾರ್ಥಗಳು ಕೆಲವು ಗ್ರಾಹಕರಿಗೆ ತುಂಬಾ ಇಷ್ಟವಾಗಿದ್ದವು. ಪ್ರತಿದಿನ ಅವರು ರಾಜೇಶ ಮಾಡಿದ ಅಡುಗೆ ಸವಿರುಚಿಯನ್ನು ಸವಿಯಲು ಬರುತ್ತಿದ್ದರು. ರಾಜೇಶ ಹಳ್ಳಿಯಲ್ಲಿದ್ದ ತನ್ನ ಅಮ್ಮ ಮತ್ತು ಹೆಂಡತಿಗೆ ಹಣ ಕೊಡುತ್ತಾ ಸಂಸಾರ ಸಾಗಿಸಿಕೊಂಡು ಹೊರಟಿದ್ದ. ಆದರೆ ವಸುಂಧರಾ ತನ್ನ ಖಾಲಿ ಸಮಯ ಕಳೆಯಲು ಫೇಸ್ಬುಕ್, ವಾಟ್ಸಾಪ್ ದಾರಿ ಹಿಡಿದಿದ್ದಳು. ಈ ಅಂತರದಲ್ಲಿ ವಿಕ್ಕಿ ಫೋನ್ ನಂಬರ್ ವಸುಂಧರಾಳ ಫೋನ್ ತಲುಪಿತ್ತು. ಅವರಿಬ್ಬರೂ ಕಾಲೇಜಿನಲ್ಲಿ ಗೆಳೆಯ ಗೆಳತಿಯರಾಗಿದ್ದರಿಂದ ಅವರ ನಡುವಿನ ಸಂಭಾಷಣೆ ತುಂಬಾ ಹೊತ್ತು ಮಾತುಕತೆ ನಡೆಯುತ್ತಿತ್ತು. ದಿನಕ್ಕೆ 4 ಗಂಟೆ ಫೋನಿನಲ್ಲಿಯೇ ಕಳೆಯಲು ಆರಂಭಿಸಿದಳು. ವಿಕ್ಕಿ ಜೊತೆಗೆ ಎಲ್ಲಾ ವಿಷಯವನ್ನು ಹಂಚಿಕೊಳ್ಳುವ ವಸು ತಾನು ಇನ್ನೂ ಕೂಡ ಸಿಂಗಲ್ ಎಂದು ಹೇಳುವ ಮೂಲಕ ವಿಕ್ಕಿ ಮನಸ್ಸಿನಲ್ಲಿ ಆಳವಾದ ಭಾವನೆಗಳನ್ನು ಮೂಡಿಸಿದ್ದಳು. ವಿಕ್ಕಿ ಅವಳಿನ್ನೂ ಸಿಂಗಲ್ ಎಂದು ತಿಳಿದಾಗಿನಿಂದ ಅವಳನ್ನು ಮದುವೆಯಾಗುವ ಕನಸು ಕಟ್ಟಿದ್ದ. ಇಬ್ಬರೂ ಒಬ್ಬರಿಗೊಬ್ಬರು ಪ್ರೀತಿಸಲು ಆರಂಭಿಸಿದರು. ವಿಕ್ಕಿ ತಾನು ಕಾಣುವ ಕನಸಿನ ಅರಮನೆಗೆ ರಾಣಿ ವಸುಂಧರಾ ಎಂದು ಫಿಕ್ಸ್ ಆಗಿದ್ದ. ಒಮ್ಮೆ ರಾಜೇಶ ತನ್ನ ಹಳ್ಳಿಯಲ್ಲಿ ಜಾತ್ರೆ ಇದೆ ಎಂದು ಗೆಳೆಯ ವಿಕ್ರಮ್ನನ್ನು ಕರೆದುಕೊಂಡು ಬರುತ್ತಾನೆ. ಒಳಗಿಂದ ಕೈನಲ್ಲಿ ತಂಬಿಗೆ ಹಿಡಿದು ಬಂದವಳು ವಿಕ್ರಮ್ನನ್ನು ನೋಡಿ ಒಂದು ಕ್ಷಣ ದಂಗಾಗಿ ಹೋದಳು. ವಿಕ್ರಮ್ ಕೂಡ ವಸುನ ನೋಡಿದ. ನೋಡಿದ ತಕ್ಷಣ ಅವನ ಕಣ್ಣು ಕೊರಳಿನಲ್ಲಿದ್ದ ಮಾಂಗಲ್ಯ, ಕಾಲ್ಬೆರಳಿನ ಕಾಲುಂಗುರ ನೋಡಿ ಅವನಿಗೆ ನಿಂತ ನೆಲವೇ ಕುಸಿದಂತಾಯಿತು. ಆದರೂ ಇಬ್ಬರೂ ಒಬ್ಬರಿಗೊಬ್ಬರು ಅಪರಿಚಿತರಂತೆ ನಟಿಸಿದರು. ರಾಜೇಶ ಒಬ್ಬರಿಗೊಬ್ಬರನ್ನು ಪರಿಚಯ ಮಾಡಿಸಿದ. ನಂತರ 2 ದಿನದ ಜಾತ್ರೆ ಮುಗಿದು ಹೋಯಿತು. ರಾಜೇಶ ವಿಕ್ಕಿಯ ಜೊತೆ ಪಟ್ಟಣಕ್ಕೆ ಹೋದ. ವಸುಂಧರಾ ಮುಂದೇನಾಗುತ್ತದೆ ಎಂದು ಕಾಯುತ್ತಿದ್ದಳು. ನಂತರ ತಾನೇ ಗಟ್ಟಿ ಮನಸ್ಸು ಮಾಡಿ ವಿಕ್ಕಿಗೆ ಕಾಲ್ ಮಾಡಿದಳು. ವಿಕ್ಕಿ ಮೌನವಾಗಿ ಅವಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ, ವಸು, ನೀನು ಹೇಳುತ್ತಿರುವುದು ಎಲ್ಲವೂ ಸರಿ. ನೀನು ಹೇಳಿದಂತೆ ನಿನ್ನ ಡಿವೋರ್ಸ್ ಆದ ನಂತರ ನಾವು ಚೆನ್ನಾಗಿ ಬಾಳಬಹುದು. ಆದರೂ ನಾನು ನಿನ್ನ ಗಂಡ ರಾಜೇಶನಿಗಿಂತ ಒಳ್ಳೆ ವ್ಯಕ್ತಿಯಾಗಿರಲು ಸಾಧ್ಯವಿಲ್ಲ. ನೀನು ಕೈಹಿಡಿದ ಗಂಡನನ್ನು ಬಿಟ್ಟು ಬರಲು ತಯಾರಾಗಿದ್ದೀಯಾ ಎಂದರೆ ಮುಂದೊಂದು ದಿನ ನನ್ನನ್ನು ಕೂಡ ಬಿಟ್ಟು ಹೋಗುವುದಿಲ್ಲ ಎಂದು ಏನು ಗ್ಯಾರಂಟಿ ಎಂದು ಕೇಳಿದ. ಆಗ ಅವಳು, ಇಲ್ಲ ವಿಕ್ಕಿ, ನಾನು ಅಂತವಳಲ್ಲ ಎಂದು ಎಷ್ಟು ಕೇಳಿಕೊಂಡರೂ ವಿಕ್ಕಿಯ ಮನಸ್ಸು ಕರಗಲಿಲ್ಲ. ಅವಳ ಬಣ್ಣದ ಮಾತಿಗೆ ಆತ ಮರುಳಾಗಲಿಲ್ಲ. ವಿಕ್ಕಿ ಇದನ್ನು ಇಲ್ಲಿಗೆ ಸುಮ್ಮನೆ ಬಿಡುವುದಿಲ್ಲ. ವಸುಂಧರಾ, ನಿನಗೆ ಏನು ಮಾಡುತ್ತೇನೆ ನೋಡು ಎಂದು ಹೇಳಿದ. ನಂತರ ವಸುಂಧರಾ ಭಯದಿಂದ ಕೈಯಲ್ಲಿ ಫೋನ್ ಹಿಡಿದು ಆತುರದಿಂದ ಮನೆಯಲ್ಲಿ ಉಳಿದಳು. ಮರುದಿನ ರಾಜೇಶ ಕಾಲ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೋ ಎಂದು ಹೇಳಿ ಫೋನ್ ಕರೆ ನಿಲ್ಲಿಸಿದ.
ಇದರಿಂದ ವಸುಂಧರಾ ಒಂದು ಕ್ಷಣ ದಂಗಾಗಿ ಹೋಗಿದ್ದಳು. ಮುಂದೇನಾಗುತ್ತದೆ ಎಂದು ಅವಳ ಕಣ್ಣು ತುಂಬಿ ಬಂದಿದ್ದವು. ಮರುದಿನ ರಾಜೇಶ ಕಾರ್ನಲ್ಲಿ ಹಳ್ಳಿಗೆ ಬಂದಿದ್ದ. ವಸು ಮನೆಯ ಮೂಲೆಯಲ್ಲಿ ದುಃಖದಿಂದ ಕುಳಿತಿದ್ದಳು. ತಾನು ಮಾಡಿದ ತಪ್ಪಿಗೆ ದೇವರಲ್ಲಿ ಕ್ಷಮೆ ಕೇಳಿಕೊಳ್ಳುತ್ತಿದ್ದಳು. ಇನ್ನು ರಾಜೇಶನ ಕಾರಿನ ಹಾರ್ನ್ ಶಬ್ದ ಕೇಳಿ ಅವಳ ಎದೆಬಡಿತ ಜೋರಾಗಿತ್ತು. ಒಳಗೆ ಬಂದ ರಾಜೇಶ ತನ್ನ ಹೆಂಡತಿಯ ಮುಖ ನೋಡಿ ಯಾಕೆ ಏಮಾಯಿತು ಎಂದು ವಿಚಾರಿಸಿದರು. ಏನೂ ಇಲ್ಲ ಎಂದು ವರ್ತಿಸಿದಳು. ನಂತರ ಅವನು ಹೇಳಿದ ಮಾತು ಕೇಳಿ ಒಂದು ಕ್ಷಣ ಖುಷಿಪಟ್ಟಳು. ಕಾರಣ ರಾಜೇಶ ತನ್ನ ಹೆಂಡತಿಯನ್ನು ಕರೆದುಕೊಂಡು ಗೋವಾಕ್ಕೆ ಹೋಗಲು ಸಿದ್ಧನಾಗಿದ್ದ. ನಂತರ ಇಬ್ಬರು ಸೇರಿ ಗೋವಾಕ್ಕೆ ಪ್ರಯಾಣ ಆರಂಭಿಸಿದರು. ದಾರಿಯಲ್ಲಿದ್ದ ಹೋಟೆಲುಗಳಲ್ಲಿ ತಿಂಡಿ ತಿಂದರು, ಮುಂದೆ ಊಟ ಮಾಡಿದರು. ಗೋವಾಕ್ಕೆ ತಲುಪಿದ ನಂತರ ಹೋಟೆಲಿನಲ್ಲಿ ಸಮಯ ಕಳೆದರು. ರಾಜೇಶನ ಮುದ್ದಾಟ, ಬೀಚಿನಲ್ಲಿನ ಗಿಚ್ಚಿ ಗಿಲಿ ಗಿಲಿ ಆಟ ಅವಳಿಗೆ ತುಂಬಾ ಇಷ್ಟವಾಯಿತು. ನಂತರ ಬೀಚಿನಲ್ಲಿ ಕುಳಿತು ಇಬ್ಬರು ಮಾತಾಡುವಾಗ, ರೀ, ನಾವು ಬಂದ ಕಾರ್ ಯಾರದ್ದು ಎಂದು ಕೇಳಿದಳು. ಆಗ ಗಂಡನ ಉತ್ತರ ಕೇಳಿ ಅವಳಿಗೆ ಒಂದು ಕ್ಷಣ ಯೋಚಿಸುವಂತಾಯಿತು. ವಿಕ್ರಮ್ ತನ್ನ ಕಾರ್ ತೆಗೆದುಕೊಂಡು ಅತ್ತಿಗೆ, ನೀನು ಗೋವಾ ಪ್ರವಾಸಕ್ಕೆ ಹೋಗಿ ಬನ್ನಿ, ಅಣ್ಣ ಸದಾಕಾಲ ಕೆಲಸ ಕೆಲಸ ಎಂದರೆ ಅತ್ತಿಗೆಯನ್ನು ನೋಡಿಕೊಳ್ಳಲು ಯಾವಾಗ ಸಮಯ ಕೊಡ್ತೀರಾ ಎಂದು ಕೇಳಿದ. ಆಗ ಹೆಂಡತಿಯನ್ನು ಬಿಟ್ಟು ದೂರ ಉಳಿದಾಗ ಅವಳು ಪಡುವ ಕಟ್ಟುಪಾಡುಗಳು ಅರ್ಥವಾದವು. ಅದರಿಂದ ನಾವು ಇಲ್ಲಿಗೆ ಬರಬೇಕಾಯಿತು ಎಂದು ಹೇಳಿದನು. ನಂತರ 10 ದಿನಗಳ ಗೋವಾ ಪ್ರವಾಸ ಮುಗಿಸಿಕೊಂಡು ಬಂದಾಗ ವಸುಂಧರಾಳ ಕೆನ್ನೆ ಗುಲಾಬಿಯಂತಾಗಿದ್ದವು. ಅತ್ತೆಗೆ ನಾಚಿಕೆಯಿಂದ ಮುಖ ತೋರಿಸುತ್ತಾ ಅಕ್ಕಪಕ್ಕದ ಮನೆಯವರೆಲ್ಲರಿಗೂ ಗೋವಾ ಪ್ರವಾಸದಲ್ಲಿ ನೋಡಿದ ಎಲ್ಲಾ ಸ್ಥಳಗಳ ಬಗ್ಗೆ ಹೇಳುತ್ತಾ ಸಮಯ ಕಳೆಯಲು ಆರಂಭಿಸಿದಳು. ನಂತರ ರಾಜೇಶ ಪಟ್ಟಣದಲ್ಲಿ ಮನೆ ಮಾಡಿ ತನ್ನ ತಾಯಿ ಮತ್ತು ಹೆಂಡತಿಯನ್ನು ಪಟ್ಟಣದಲ್ಲಿಯೇ ಇರಿಸಿದ. ಈಗ 3 ತಿಂಗಳು ತುಂಬಿದ ಕಾರಣ ಮನೆಗೆ ಹಣ್ಣು ಹಂಪಲು ತೆಗೆದುಕೊಂಡು ಹೋಗುವ ರಾಜೇಶನಿಗೆ ತನ್ನ ಹೆಂಡತಿ ಮಾಡಿದ ತಪ್ಪಿನ ಬಗ್ಗೆ ಅರಿವಿಲ್ಲ. ಅವಳು ಮಾಡಿದ್ದು ತಪ್ಪು ಎಂದು ಅವಳಿಗೆ ಮತ್ತು ವಿಕ್ಕಿಗೆ ಮಾತ್ರ ಗೊತ್ತು. ವಿಕ್ಕಿ ಒಳ್ಳೆಯವನಾಗಿದ್ದರಿಂದ ಅವಳ ಜೀವನ ಹಾಸನಾಯಿತು. ಅವನೇನಾದರೂ ಬೇರೆಯ ರೀತಿಯಲ್ಲಿ ಯೋಚಿಸಿ ಅವಸರದ ನಿರ್ಧಾರ ತೆಗೆದುಕೊಂಡಿದ್ದರೆ ಏನಾಗುತ್ತಿತ್ತೋ ಏನೋ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕೆಂದರೂ ಒಮ್ಮೆ ಯೋಚಿಸಿ ತೆಗೆದುಕೊಳ್ಳಬೇಕು. ರಾಜೇಶನ ಹೋಟೆಲು ಚೆನ್ನಾಗಿ ಸಾಗಿ ಒಳ್ಳೆಯ ವ್ಯಾಪಾರದಿಂದ ನಡೆದು ಹೊಸ ಕಾರು ತೆಗೆದುಕೊಳ್ಳುವಂತಾಯಿತು. ಈಗ ರಾಜೇಶ ಹೊಸ ಕಾರಿನ ಮಾಲೀಕ ಮತ್ತು ಅವಳಿ ಮಕ್ಕಳ ತಂದೆಯೂ ಆದನು. ರಾಜೇಶನ ಅಮ್ಮ ಈಗ ಅಜ್ಜಿಯಾದರೆ ವಸುಂಧರಾ ತಾಯಿಯಾದ ಸಂತಸದಲ್ಲಿದ್ದಳು. ವಿಕ್ಕಿ ರಾಜೇಶನ ಮನೆಗೆ ಬಂದಾಗ ವಸುಂಧರಾಳ ಕಣ್ಣು ತುಂಬಿತ್ತು. ಹಳೆಯದೆಲ್ಲವನ್ನೂ ಮರೆತಿದ್ದ ವಿಕ್ಕಿ ವಸುಂಧರಾಳ ಉತ್ತಮ ಬದುಕಿನ ನಿರ್ಮಾಣಕ್ಕೆ ಸಾಕ್ಷಿಯಾಗಿದ್ದ. ಗೋವಾ ಪ್ರವಾಸದ ನಂತರ ವಸುಂಧರಾ ಬದುಕು ಸಂಪೂರ್ಣವಾಗಿ ಬದಲಾಗಿತ್ತು. ಗಂಡನ ಪ್ರೀತಿ, ಗೌರವ, ತನ್ನ ಮೇಲೆ ಇರುವ ವಿಶ್ವಾಸದ ತೀವ್ರತೆಯಿಂದ ಅವಳ ಕೀಳರಿಮೆ ಇನ್ನೂ ಹೆಚ್ಚು ಗಾಢವಾಗಿತ್ತು.
ಆಕೆ ತನ್ನ ಅತ್ತೆಗೆ ಮತ್ತು ಗಂಡನೊಂದಿಗೆ ಇಡೀ ಕುಟುಂಬಕ್ಕೆ ನಿಷ್ಕಳಂಕಳಾಗಿ ಬದುಕಬೇಕೆಂಬ ಶಪಥವನ್ನು ತೆಗೆದುಕೊಂಡಳು. ವಿಕ್ಕಿ ಮನೆಗೆ ಬಂದು ಮಾತನಾಡಿದಾಗ ಅವನು ಅವಳ ಕಣ್ಣಲ್ಲಿ ಪಶ್ಚಾತ್ತಾಪ, ನಂಬಿಕೆ, ನಿಜವಾದ ಬದಲಾವಣೆಯ ಬೆಳಕು ನೋಡಿದ್ದ. ನೀನು ಸಂತೋಷವಾಗಿದ್ದರೆ ನಾನು ಸಂತೋಷ ಎಂಬ ಮಾತು ಹೇಳಿ ಮೌನವಾಗಿ ಹೊರಟನು. ವಸುಂಧರ ಅವನಿಗೆ ಕಣ್ಣೀರಿನಿಂದ ಕೃತಜ್ಞತೆ ಸಲ್ಲಿಸಿದಳು. ಕಾಲ ಕಳೆದಂತೆ ರಾಜೇಶನ ಹೋಟೆಲು ಫೇಮಸ್ ಆಯಿತು. ಹೊಸ ಮನೆಯನ್ನೂ ಕೂಡ ಕಟ್ಟಿದ. ಈಗ ಅವಳಿ ಮಕ್ಕಳು, ಮುಗ್ಧ ಹಾಸ್ಯ, ಸಂಸಾರ ಸಾರ್ಥಕ. ವಸುಂಧರ ಇಂದಿಗೂ ತನ್ನ ಹಾಳಾದ ಭಾವನೆಗಳನ್ನು ಕಾಗದದ ಮೇಲೆ ಬರೆಯುತ್ತಾಳೆ. ಆದರೆ ಇಂದಿನ ಅವಳು ಒಬ್ಬ ಪ್ರೀತಿ ಮಾಡಿದ ಪತ್ನಿ, ಮಕ್ಕಳಿಗೆ ಪ್ರೀತಿಯಾದ ತಾಯಿ, ಪಶ್ಚಾತ್ತಾಪದಿಂದ ಪವಿತ್ರವಾಗಿರುವ ಹೆಣ್ಣು ಅವಳು. ಹೌದು, ಕೆಲವೊಮ್ಮೆ ಬದುಕಿನಲ್ಲಿ ದಾರಿ ತಪ್ಪಿದರೂ ಪಶ್ಚಾತ್ತಾಪದಿಂದ ಸರಿದಾರಿ ಹುಡುಕಿದಾಗ ಹೊಸ ಚಾಪ್ಟರ್ ಶುರುವಾಗುತ್ತದೆ. ತಪ್ಪು ಮಾಡಿದರೂ ತಿದ್ದುಕೊಳ್ಳಲು ಧೈರ್ಯ ಬೇಕು. ಹಾಗೆಲೇ ವಸುಂಧರ ತನ್ನ ತಪ್ಪಿನಿಂದ ಪಾಠ ಕಲಿತು ಬಾಳಿನಲ್ಲಿ ಹೊಸ ಅಧ್ಯಾಯ ಆರಂಭಿಸಿದಳು.